ತಲೆ ಕೆಟ್ಟರೆ ಅವ್ರ ಮನಸ್ಸಲ್ಲಿ ಏನೇನು ಯೋಚನೆಗಳು ಬರುತ್ತೆ, ಅವರು ಏನು ಮಾಡ್ತಾರೆ ಅಂತ. ನಾನೀಗ ಇದೆಲ್ಲ ಚೆಕ್ ಮಾಡೋದಕ್ಕೆ ಏನು ಕಾರಣ ಅಂದರೆ, ನಾನು ಹೋಗಿ ನೇರವಾಗಿ ತುಂಬ ಜನರಿಗೆ ಮಾತಾಡುವಾಗ ತುಂಬ ವಿಚಿತ್ರವಾಗಿ ರಿಯಾಕ್ಷನ್ ಕೊಡೋರು. ನಾನು ಈ ಟಾಪಿಕ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಈಗ ನಾವು ಗ್ರೌಂಡಲ್ಲಿ ಹೋಗಿ ಕೆಲಸ ಮಾಡಿದಾಗ, ಅಂದರೆ ಸ್ಟ್ರೇಂಜರ್ಸು ಪರಿಚಯ ಇಲ್ಲದೆ ಇರೋರನ್ನ ಹೋಗಿ ಭೇಟಿ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಥರ ರಿಯಾಕ್ಷನ್ ಕೊಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ರಿಯಾಕ್ಷನ್ ಅಂದರೆ ಅವರಿಗೆ ಯಾವುದೋ ಒಂದು ವಿಷಯದಲ್ಲಿ ಫ್ರಸ್ಟ್ರೇಷನ್ ಆಗಿರುತ್ತೆ. ಆ ಫ್ರಸ್ಟ್ರೇಷನ್ನ ಇವಾಗ ನಾವು ಯಾರಾದರೂ ಅವ್ರಿಗೆ ಭೇಟಿ ಮಾಡೋದಕ್ಕೆ ಹೋದಾಗ ಆ ಫ್ರಸ್ಟ್ರೇಷನ್ನ ಅವ್ರ ತಲೆ ಮೇಲೆ ಇದ್ದಂತಹ ಭಾರನ ನಮ್ಮ ತಲೆ ಮೇಲೆ ಹಾಕ್ಬಿಡ್ತಾರೆ. ಯಾರು ಹೋಗಿ ಅವ್ರಿಗೆ ಮೀಟ್ ಮಾಡ್ತಾರೆ, ಯಾರು ಹೋಗಿ ಅವ್ರಿಗೆ ನೇರವಾಗಿ ಮಾತಾಡ್ತಾರೆ, ಅವರನ್ನೇ ಅವರು ಮಾತಾಡ್ತಾ ಮಾತಾಡ್ತಾ ಅವ್ರದ್ದೊಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ. ಆ ಒಂದು ಕಂಫರ್ಟ್ ಝೋನ್ ಹೋಗಿದ ತಕ್ಷಣವೇ ಅವರು ರೋಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಹೇಗೆ ಅಂತ ಹೇಳ್ತೀರಾ, ನನ್ನ ಲೈಫ್ನಲ್ಲಿ ಈ ಥರ ಪ್ರಾಬ್ಲಮ್ ಆಗಿತ್ತು, ಆ ಥರ ಪ್ರಾಬ್ಲಮ್ ಆಗಿತ್ತು, ಅವರು ಬಂದು ಇಷ್ಟು ತೊಂದರೆ ಕೊಟ್ಟರು, ಇಷ್ಟು ತೊಂದರೆ ಕೊಟ್ಟರು ಅಂತ ಕನ್ವರ್ಸೇಷನಲ್ಲಿ ಇರಿಟೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದು ಕೂಡ ಅವ್ರ ಲೈಫ್ನಲ್ಲಿ ಆಗಿರುವಂಥ ಪ್ರಾಬ್ಲಮ್ಗೆ ಒಂದು ಕಾರಣ ಆಗಿರುತ್ತೆ. ನಾನು ಈ ವಿಷಯದ ಬಗ್ಗೆ ಯಾಕೆ ಅಂದರೆ ನೇರವಾಗಿ ನಿಮ್ಮ ಹತ್ರ ಮಾತಾಡಿ ತಿಳ್ಕೋಬೇಕು ಅಂತ ಬಂದೆ. ಆದರೆ ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು ಇಲ್ಲಿ ಯಾರೂ ರಿಯಾಕ್ಷನ್ ಕೊಡೋದಿಲ್ಲ ಅಂತ. ಸರಿ ಹೋಗಲಿ, ನಾನು ಇವಾಗ ಟಾಪಿಕ್ ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಈಗ ಹೇಳಿ, ನಿಮ್ಮದು ಯಾವ ಊರು ಅಂತ. ಆದರೆ ನನ್ನೊಂದು ಆಸೆ ರೀ, ಹೇಗಾದರೂ ಮಾಡಿ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿಯೊಂದು ಜಿಲ್ಲೆನಲ್ಲಿರುವಂಥ ಒಬ್ಬರಲ್ಲ ಒಬ್ಬರಿಗೆ ಮಾತಾಡಬೇಕು ಅಂತ. ಆದರೆ ಇಲ್ಲಿ ಯಾರೂ ರಿಯಾಕ್ಷನ್ನೇ ಕೊಡೋದಿಲ್ಲ. ಅಂದರೆ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇಲ್ವಾ, ಅಥವಾ ನಾನು ಹೊಸಬ, ಏನು ಮಾತಾಡೋದು, ಏನು ರಿಯಾಕ್ಷನ್ ಕೊಡೋದು ಅಂತ ಜನ ಯೋಚನೆ ಮಾಡ್ತಾರ. ನನಗೊಂದು ಅರ್ಥ ಆಗಿಲ್ಲ. ಆದರೆ ನಾನು ಕೇಳುವಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಮೊನ್ನೆ ಮ್ಯಾಚ್ ನಡೀತು, ಮ್ಯಾಚ್ನ ಯಾರ್ಯಾರು ಪೂರ್ತಿ ನೋಡಿದ್ರ? ಅದರಲ್ಲಿ ಭಾರತದವರು ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಿ ಗೆದ್ದರು, ಕರೆಕ್ಟಾ? ಪಾಕಿಸ್ತಾನದವರು ಸೋತೋದ್ರು. ಕೊನೆಗೆ ಭಾರತದ ಟೀಮ್ನವರು ಪಾಕಿಸ್ತಾನದವ್ರಿಗೆ ಹ್ಯಾಂಡ್ಶೇಕ್ ಕೊಟ್ಟಿಲ್ಲ.
ಅವರಿಗೆ ತುಂಬ ಇರಿಟೇಟ್ ಆಗಿ ಎಂಬಾರೆಸ್ ಆಗಿದ್ದು ಯಾವ ವಿಷಯದಲ್ಲಿ ಗೊತ್ತಾ? ಸೂರ್ಯಕುಮಾರು ಬೌಲಿಂಗಿಗೆ ರಿಂಕು ಸಿಂಗ್ ಮತ್ತು ತಿಲಕ್ ವರ್ಮಾಗೆ ಕೊಟ್ಟಿದ್ದು. ಅವರು ಬೌಲಿಂಗ್ ಮಾಡಿ ಒಂದು ವಿಕೆಟ್ ಕೂಡ ತೊಗೊಂಡ್ರು. ಅವ್ರದ್ದು ಕಾನ್ಫಿಡೆನ್ಸು ಅಷ್ಟೊಂದು ಸತ್ಯನಾಶ ಆಗಿತ್ತು. ಆದರೆ ಇವತ್ತು ಕೂಡ ಮ್ಯಾಚ್ ಇದೆ, ಅದು ನೆದರ್ಲ್ಯಾಂಡ್ ಜೊತೆಗೆ. ಇವತ್ತಿನ ಮ್ಯಾಚಲ್ಲೂ ಕೂಡ ಭಾರತದವರು ಗೆಲ್ತಾರೆ. ಆದರೆ ಮೊನ್ನೆ ನಮೀಬಿಯಾ ಜೊತೆಗೆ ಆಡಿದಾಗ ನನಗೆ ಯಾಕೋ ಅವ್ರ ಮೇಲೆ ಅನುಮಾನ ಬರೋದು. ಯಾಕೆ ಗೊತ್ತಾ? ಭಾರತದವರು ಬ್ಯಾಟಿಂಗ್ ಬಂದಾಗ ಅವ್ರ ಬೌಲಿಂಗ್ದು ಅಟ್ಯಾಕು ಸ್ವಲ್ಪ ಸ್ಟ್ರಾಂಗ್ ಇತ್ತು. ಅಂದರೆ ಆ ಮ್ಯಾಚಲ್ಲೂ ಕೂಡ ಭಾರತದವರು ತುಂಬ ಸ್ಟ್ರಗಲ್ ಮಾಡಿದ್ರು. ಈ ಪಾಕಿಸ್ತಾನದ ಮ್ಯಾಚಲ್ಲಿ ಅವರು ಇಶಾನ್ ಕಿಶನ್ಗೆ ಔಟ್ ಮಾಡಿದಾಗ ಅವ್ರು ಗೆದ್ದರು ಅಂತ ಅಂದ್ಕೊಂಡಿದ್ರು. ಇಶಾನ್ ಕಿಶನ್ ಅಲ್ಲ, ಅಭಿಷೇಕ್ ಶರ್ಮಾಗೆ. ಆದರೆ ಇಶಾನ್ ಕಿಶನ್ ಬಂದು ರನ್ ಹೊಡಿತಾನೆ ಅಂತ ಅವರು ಅದನ್ನು ಕೂಡ ಗೆಸ್ ಮಾಡಿರಲಿಲ್ಲ. ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ಬೋದು ಅಂತ ಹೇಳಿ. ಆದರೆ ನಾನೀಗ ಬರೀ ಕ್ರಿಕೆಟೇ ಮಾತಾಡಬೇಕು ಅಂತ ಇಲ್ಲ. ಇದು ಬಿಟ್ಟು ನಿಮ್ಮದು ಊರು ಯಾವುದು ಅಂತ ಹೇಳಿ, ನಿಮ್ಮ ಊರಿನ ಬಗ್ಗೆನೂ ಸ್ವಲ್ಪ ತಿಳ್ಕೊಬೇಕು. ಹೌದು, ನಿಮ್ಮ ಊರು ಯಾವುದು ಅಂತ ಹೇಳದೇ ಇದ್ರೂ ಪರವಾಗಿಲ್ಲ, ನಾನೇ ಕೇಳ್ತೀನಿ. ನಿಮ್ಮದು ಊರು ಮಂಡ್ಯನ, ಬೀದರ, ಗುಲ್ಬರ್ಗನ, ಹುಬ್ಬಳ್ಳಿನ, ಧಾರವಾಡ, ಶಿವಮೊಗ್ಗನ? ಎಸ್ ಆರ್ ನೋ ಅಂತ ಕೂಡ ನೀವು ಹೇಳ್ಬೋದು. ಊರ ಹೆಸರೇ ಹೇಳಬೇಕು ಅಂತ ಏನಿಲ್ಲ. ಆದರೆ ಕ್ರಿಕೆಟ್ ವಿಷಯನೇ ಮಾತಾಡಬೇಕು ಅಂತ ಇದ್ದೆ. ಆದರೆ ಅದು ಒಂದೇ ಒಂದು ಟಾಪಿಕ್ ಮಾತಾಡೋದಕ್ಕೆ ತುಂಬ ಬೋರ್ ಆಗುತ್ತೆ. ನಿಮ್ಮ ಕಡೆಯಿಂದ ಯಾರಾದರೂ ಒಬ್ಬರು ರಿಯಾಕ್ಷನ್ ಕೊಟ್ಟರೆ ನಾನೇ ಹಾಗೆ ಕನ್ವರ್ಸೇಷನ್ ಕಂಟಿನ್ಯೂ ಮಾಡ್ಬೋದು. ಆದರೆ ನಾನೇ ಮಾತಾಡಿ ಹಾಕಬೇಕು ಅಂದರೆ ಅದಕ್ಕೆ ಲೈವ್ ಏನು ಬರಬೇಕಾಗಿಲ್ಲ, ಆಫ್ಲೈನಲ್ಲಿ ವೀಡಿಯೋ ಮಾಡಿ ಹಾಕಬೇಕು. ಆದರೆ ಲೈವ್ ಬಂದಿದ್ದೀನಿ ಅಂದಮೇಲೆ ಎರಡು ಕಡೆಯಿಂದನೂ ರಿಯಾಕ್ಷನ್ ಇದ್ದರೆ ಚೆನ್ನಾಗಿರ್ತಾಯಿತ್ತು. ಹೌದು, ಈಗ ಏನು ಮಾಡ್ತಾಯಿದ್ದೀರಾ? ಈಗ ಕರೆಕ್ಟಾಗಿ 3:44 ಆಗಿದೆ. ಬೆಂಗಳೂರಿನಲ್ಲಿದ್ದರೆ ಆಫೀಸ್ನಲ್ಲಿ ಇರ್ತೀರಾ, ಕೆಲಸ ಮಾಡ್ತಾ ಇರ್ತೀರಾ, ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇದೇ ಥರ ಲೈವು ಇವರು ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೋಬೇಕು ಅಂತ ಬಂದಿರ್ತೀರ. ಆ ಟೈಮ್ನಲ್ಲಿ ನಿಮಗೆ ಚಾಟ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಾಂದರೆ ಹಳ್ಳಿನಲ್ಲಿ ಇರೋರಾದರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಇದು ಅವಶ್ಯಕತೆ ಇರೋದಿಲ್ಲ ಬಿಡಿ. ಯಾಕೆಂದರೆ ಅವರಿಗೆ ಪ್ರಕೃತಿ ಇರುತ್ತೆ, ಹೊಲದಲ್ಲಿ ಓಡಾಡ್ತಾ ಅದರಲ್ಲೇ ಅವ್ರಿಗೆ ಸಂತೋಷ ಇರುತ್ತೆ. ಅವ್ರು ಇನ್ನೂ ಮೊಬೈಲ್ ಯೂಸ್ ಮಾಡೋದು ಡೌಟೇ. ಇನ್ನು ಬೇರೆ ಡಿಸ್ಟಿಕಲ್ಲಿ ಅಂದರೆ ಟ್ರಾವೆಲ್ ಮಾಡೋರು ಮೊಬೈಲ್ ಯೂಸ್ ಮಾಡ್ತಾರೆ, ಅವರು ಕೂಡ ಮೊಬೈಲಲ್ಲಿ ನೋಡ್ಬೋದು.
ಯಾರಾದ್ರು ಇದ್ದೀರಾ ಇಲ್ವೋ ಅಥವಾ ಹೋಗಿದ್ದೀರಾ? ನನಗೊಂದು ಅರ್ಥ ಆಗ್ತಿಲ್ಲ. ಇರಿ, ಇಲ್ಲಿ ಏನಾದ್ರು ಚೇಂಜ್ ಮಾಡೋಣ ಅಂತ ಇದ್ದೀನಿ. ಗೋಪಿ ಕೃಷ್ಣ, ಹೌದು, ನಿಮ್ಮದು ಯಾವ ಊರು? ನಾನೇ ಗೆಸ್ ಮಾಡ್ತೀನಿ ರೀ, ನಿಮ್ಮದು ಊರು ಉತ್ತರ ಕರ್ನಾಟಕ ಇದ್ರೂ ಇರ್ಬೋದು, ಗುಲ್ಬರ್ಗ, ರಾಯಚೂರು, ಬೀದರ್ ಆ ಊರು ಇದ್ರೂ ಇರ್ಬೋದು, ಕರೆಕ್ಟಾ? ಅಥವಾ ಬೆಟ್ಟದ ಮೇಲೆ ಎಲ್ಲರೂ ನಡ್ಕೊಂಡು ಹೋಗ್ತಾ ಇರ್ತೀರ, ಸುಸ್ತಾಗಿ ಕೂತಿರ್ತೀರ, ಒಬ್ಬನೇ ಯಾಕೆ ಕೂರೋದು, ಸ್ವಲ್ಪ ಮಾತಾಡುವ ಅಂತ ಹಾಗೆ ಮೆಸೇಜ್ ಮಾಡಿರ್ತೀರ, ಕರೆಕ್ಟಾ? ಅಥವಾ ಬೆಟ್ಟದ ಮೇಲೆ ಓಡಬೇಕಾದ್ರೆ ಸುಸ್ತಾಗಿರ್ತೀರ, ನೀರು ಸಿಕ್ಕಿರೋದಿಲ್ಲ. ಅಂದರೆ ಈ ಹೋದ ವರ್ಷದಲ್ಲಿ ನಿಮ್ಮ ಊರಿನಲ್ಲಿ ಮಳೆ ಬಂದಿತ್ತಾ? ಆದರೆ ಅದೇನೇ ಹೇಳಿರಿ, ಹೋದ ವರ್ಷದಲ್ಲಿ ಮಳೆ ಬಂದು ಮಳೆ ಬಿಟ್ಟಾಕಿ ಚಳಿ ಜಾಸ್ತಿ ಆಗಿತ್ತು. ಹೌದು, ನಿಮ್ಮ ಊರಿನಲ್ಲಿ ಚಳಿ ಇದೆನಾ ಅಥವಾ ಹೇಗಿದೆ ವೆದರ್ ಎಲ್ಲ? ನೀವು ಹೇಳ್ಬೋದು ರೀ ನಿಮ್ಮೂರು ಯಾವುದು ಅಂತ. ನಾನೇ ಒಂದು ನಾಲ್ಕೈದು ಊರು ಹೇಳ್ತೇನೆ, ಅದರಲ್ಲಿ ಒಂದಲ್ಲ ಒಂದು ಊರನ್ನ ಗೆಸ್ ಮಾಡಿ, ಎಸ್ ಆರ್ ನೋ ಅಂತ ಹೇಳಿ. ನಾನೇ ಗೆಸ್ ಮಾಡ್ತೀನಿ. ನಿಮ್ಮೂರು ಮಂಗಳೂರು, ಬೀದರ್, ಗುಲ್ಬರ್ಗ, ಕೊಪ್ಪಳ, ಬಾದಾಮಿ, ಬಾಗಲಕೋಟೆ, ಯಾವ ಊರು ನಿಮ್ಮದು? ನಿಮ್ಮ ಹೆಸರೇನು? ಇನ್ನೊಂದು ಟೈಮ್ ಓದೋಣ ಇಲ್ಲಿ. ಗೋಪಾಲ್ ಕೃಷ್ಣ. ಅಂದರೆ ಇವತ್ತು ನಂಗೆ ಯಾಕೋ ಅನ್ನಿಸ್ತಾ ಇದೆ ನೀವು ತುಂಬ ಟೆನ್ಷನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಲ್ಲ ರೀ, ಉಳ್ದಿರೋರು ಮಾತಾಡ್ಬೋದು, ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿದ್ದಾರೆ? ಸೈಲೆಂಟ್ ಆಗಿದ್ದೀರಾ ಅಂದರೆ ಏನಾದರೂ ಪ್ರಾಬ್ಲಮ್ ಏನಾದರೂ ಆಗಿದೆನಾ?
ಕಾಮ್ ಡೌನ್ ಹಂಗಂದ್ರೆ? ಹೌದು ರೀ, ನಿಮ್ಗೆ ಏನಾದ್ರು ಟೆನ್ಷನ್ ಏನಾದ್ರು ಇದೆನಾ? ನಂಗೆ ಯಾಕೋ ಅನ್ನಿಸ್ತಾ ಇದೆ ತಾವು ತುಂಬ ಟೆನ್ಷನಲ್ಲಿ ಇದ್ದೀರಾ ಅಂತ. ಲೈವ್ ಕೂಡ ಹಾಳಾಗೋಯ್ತು.